ನಮಸ್ಕಾರ ವೀಕ್ಷಕರೇ, Ohm sri Sai bhagavati Jyotish kendra YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂತಂದರೆ, ಒಂದು ತುಳಸಿ ಎಲೆಯ ಮುಖಾಂತರ ಹೇಗೆ ಸಂಭೋಗ ವಶೀಕರಣ ಮಾಡಬೇಕು ಆಯಿತಾ ವೀಕ್ಷಕರೇ. ವೀಕ್ಷಕರೇ, ತುಳಸಿ ಎಲೆಯಿಂದ ಹೇಗೆ ಸಂಭೋಗ ವಶೀಕರಣ ಮಾಡ್ತಾರಂದರೆ, ಮೊದಲಿಗೆ ವೀಕ್ಷಕರೇ ಒಂದು ತುಳಸಿ ಎಲೆಯನ್ನು ತೆಗೆದುಕೊಂಡ್ಬಿಟ್ಟು ಅದರ ಮೇಲೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅವರದೊಂದು ಹೆಸರು ಬರೆದುಬಿಟ್ಟು ಆಯಿತಾ, ಆ ತುಳಸಿ ಎಲೆಯನ್ನು ನಿಮ್ಮ ನಾಲಿಗೆ ಮೇಲೆ ಇಟ್ಕೊಂಡ್ಬಿಟ್ಟು ಅವರ ಹೆಸರನ್ನು 21 ಬಾರಿ ಜಪಿಸಿ ವೀಕ್ಷಕರೇ. ಆಮೇಲಿಂದ ಇದಕ್ಕೆ ಒಂದು ಯಂತ್ರ ಮಂತ್ರ ತಂತ್ರ ಏನೂ ಬೇಡ ವೀಕ್ಷಕರೇ, ಕೇವಲ ಕ್ಷಣ ಮಾತ್ರದಲ್ಲಿ ವಶೀಕರಣ ಆಗುವಂಥ ತಂತ್ರವಿದೆ ವೀಕ್ಷಕರೇ ಆಯಿತಾ. ಇದನ್ನು ಮಾಡಿದ ನಂತರ ಅದನ್ನು ನಾಲಿಗೆಯಲ್ಲಿ ಇಟ್ಟುಕೊಂಡ ನಂತರ ಆಮೇಲಿಂದ ಅದನ್ನು 21 ಬಾರಿ ಅವರ ಹೆಸರು ಪಠಿಸಿದ ನಂತರ ಅದನ್ನು ತೆಗೆದುಬಿಟ್ಟು ನಿಮ್ಮ ಟೆರೆಸ್ ಮೇಲೋ ಅಥವಾ ತುಳಸಿ ಎಲೆ ಗಿಡದ ಕೆಳಗೆ ಆದರೂ ಅದನ್ನು ಬಿಸಾಡಿಬಿಟ್ಟು ನಂತರ ಬಂದು ದೇವರಿಗೆ ಕೈ ಮುಗಿರಿ ವೀಕ್ಷಕರೇ. ಎಲ್ಲನೂ ಅವರು ಸಂಭೋಗ ವಶೀಕರಣ ಆಗ್ತಾರೆ ವೀಕ್ಷಕರೇ. ಆಗಿಲ್ಲ ಅಂದ್ರೂ ಕೂಡ ವೀಕ್ಷಕರೇ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ಯಾವುದೇ ಸಮಸ್ಯೆ ಇರಲಿ ಎಲ್ಲನೂ ಪರಿಹಾರ ಮಾಡಿಕೊಡ್ತಾರೆ ವೀಕ್ಷಕರೇ. ಹಾಗೆ ವೀಕ್ಷಕರೇ, ಇನ್ನೂ ಕೂಡ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ವೀಕ್ಷಕರೇ. ನಮಸ್ಕಾರ.